ಟೇಸ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಹ್ಞೂ ವಾ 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 ಹ್ಞೂ ತುಪ್ಪ ತುಪ್ಪ ಫ್ಲೇವರು ಸಕ್ಕತ್ತಾಗಿದೆ, ಬೆಣ್ಣೆ ಇದ್ದಂಗಿದೆ. ಹ್ಞೂ ಸೂಪರ್. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಸಿರಿಧಾನ್ಯದ pongal ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಡಯಟ್ ಮಾಡೋರಿಗೆ ಮತ್ತು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಮಧ್ಯಾಹ್ನ ಒನ್ ಟೈಮ್ ಆದ್ರೂ ಮಜ್ಜಿಗೆ ಜೊತೆ ತಗೋತಾರೆ. ತುಂಬ ರುಚಿ ರುಚಿಯಾಗಿ ಮಾಡ್ಕೊಳ್ಳೋ ಥರ ಒಂದು ಫುಡ್ಡು ತೋರಿಸ್ತೀನಿ ನೋಡಿ ಮಧ್ಯಾಹ್ನದ ಲಂಚ್ಗೆ. ನೋಡಿ ಸ್ನೇಹಿತರೆ, ಮಿಲ್ಲಿಟ್ಸು ಬರಗು ಅಂತಾರೆ, ಇದನ್ನು ಪ್ರೋಸೋ ರಾಗಿ ಅಂತಲೂ ಕರೀತಾರೆ. ಅಂದರೆ ಹಲ್ವಾರು ಥರ ಮಿಲ್ಲಿಟ್ಸಲ್ಲಿ ಹಲ್ವಾರು ಥರ ಬರುತ್ತೆ. ಯಾಕಂದರೆ ನಾನು ಒಂದೇ ಥರ ತೊಗೊಂಬರಲ್ಲ, ನಾನು ಮಧ್ಯಾಹ್ನ ಟೈಮು ಡೈಲಿ ಒಂದೊಂದು ಸರಿ ತೊಗೋತೀನಿ ಮಜ್ಜಿಗೆ ಮೊಸರು ಜೊತೆ ಅಥವಾ ಬೇಳೆ ಸಾರು ಜೊತೆ ತೊಗೋತೀನಿ. ಅರ್ಧ ಕಪ್ ತೊಗೊಂಡಿದ್ದೀನಿ, ಅದಕ್ಕಿಂತ ಸ್ವಲ್ಪ ಹೆಸ್ರು ಬೇಳೆ ತೊಗೊಂಡಿದ್ದೀನಿ, ಟೊಮೊಟೊ ಒಂದು, ಇದರಲ್ಲಿ ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆ, ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಕೊ ಕರ್ಬೇವಿನ ಸೊಪ್ಪು, ಇದರಲ್ಲಿ ಜೀರಿಗೆ, ಇದೊಂದು ಎರಡು ಕಾಳು ಮೆಣಸು, ಸಾಸಿವೆ, ಹಸಿಮೆಣ್ ಒಣಮೆಣ್ಸಿನ್ಕಾಯಿ ಇದೆ ಒಗ್ಗರಣೆಗೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ತುಪ್ಪ, ಸ್ವಲ್ಪ ಅರಿಶಿನ ಹಾಕೋಕೆ ತೋರಿಸ್ತೀನಿ. ಬನ್ನಿ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇದನ್ನು ತೊಳೆದು ಇಟ್ಕೊತೀನಿ. ಬೇಕಂದರೆ ಇದನ್ನು ಸ್ವಲ್ಪ ಫ್ರೈ ಮಾಡಿ ತೊಳೆದು ಕೂಡ ಮಾಡ್ಕೋಬೋದು. ನಾನು ಆ ಥರ ಏನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹೀಗೆ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಕುಕ್ಕರಲ್ಲೇ ಮಾಡ್ಕೋಬೇಕು. ಸಿರಿಧಾನ್ಯ ಓವರ್ ನೈಟು ನೆನೆಸ್ಕೊಂಡಿದ್ದೀನಿ, ಬೇಗ ನೆನೆಯಲ್ಲ ಅದು, ತುಂಬ ನಾರಿನ ಅಂಶ ಇರುತ್ತೆ, ಬೇಗ ನೆನೆಯಲ್ಲ. ನೋಡಿ ತುಪ್ಪ ಹಾಕಿದ್ದೀನಿ, ಎಣ್ಣೆ ಬೇಕಿದ್ರೂ ಸೇರಿಸ್ಕೊಳ್ಳಿ, ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಯಾಕಂದರೆ ಮೂಳೆಗೆ ಎಲ್ಲ ಸ್ವಲ್ಪ ತುಪ್ಪ ವೀಕ್ ಇರೋರಿಗೆ ಒಳ್ಳೆಯದು. ಮೆಣಸು, ಜೀರಿಗೆ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ತುಂಬ ಕಮ್ಮಿ ಇದೆ, ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ. ನೋಡಿ ಸ್ನೇಹಿತರೆ, ಉಪ್ಪು ಉಪ್ಪು ಸ್ವಲ್ಪ ಲಿಮಿಟಾಗಿ ಹಾಕ್ಕೊಳ್ಳಿ, ಇದರಲ್ಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ. ನೋಡಿ ಹೆಸರು ಬೇಳೆ ಸೇರಿಸ್ತಾ ಇದ್ದೀನಿ. ನೋಡಿ ಹಾಗೆ ನಾನು ಸಿರಿಧಾನ್ಯ ಸೇರಿಸ್ತಾ ಇದ್ದೀನಿ. ಇದನ್ನಂತೂ ಚೆನ್ನಾಗೆ ತೊಳ್ಕೊಬೇಕು, ಒಂದು ನಾಲ್ಕೈದು ಸರಿ ತೊಳಿಬೇಕು. ಯಾಕಂದರೆ ಓವರ್ ನೈಟ್ ನೆನೆಸಿರ್ತೀವಲ್ಲ, ಅದಕ್ಕೆ ಜ ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ನೋಡಿ ಸ್ವಲ್ಪ ಅರಿಶಿನ, ನೀರು ಸೇರಿಸ್ತಾ ಇದ್ದೀನಿ.
ನೀರು ಒಂದಕ್ಕೆ ಮೂರಷ್ಟು ನೀರು ಸೇರಿಸ್ಕೋಬೇಕು, ಎರಡರಷ್ಟಲ್ಲ ಮೂರರಷ್ಟು ನೀರು ಸೇರಿಸ್ಕೋಬೇಕು. ಸ್ವಲ್ಪ ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ ಇದು. ಯಾಕಂದರೆ ಇದನ್ನು ನಾಲ್ಕೈದು ವಿಷಲ್ ಬರ್ಸ್ಕೋಬೇಕು. ಎರಡು ವಿಷಲ್ ಮೂರು ವಿಷಲ್ಗೆ ಆಗಲ್ಲ ಇದು. ನಾಲ್ಕೈದು ವಿಷಲ್ ಬರಲಿ. ನೋಡಿ ಸ್ನೇಹಿತರೆ, ಒಂದು ಐದು ವಿಷಲ್ ತೆಗ್ದಿದ್ದೀನಿ. ಹೇಗಾಗಿದೆ ಅಂತ ನೋಡೋಣ. ನೋಡಿ ಎಷ್ಟು ನೀರು ಹಾಕಿದೆ, ಆದರೂ ಜಾಸ್ತಿ ನೀರು ಹಾಕ್ಬೇಕು ಇದಕ್ಕೆ. ಪರಗಾಗಿದೆ. ಹಾಂ, ವಾ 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 ವಾ, ಸೂಪರ್, ಪರ್ಫೆಕ್ಟಾಗಿದೆ. ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸರ್ವ್ ಮಾಡ್ತಾಯಿದ್ದೀನಿ. ಸಿರಿಧಾನ್ಯ pongal ಮಾಡಿ ತೋರಿಸಿದ್ದೀನಿ, ನೀವು ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಕರವಾಗಿದೆ, ತುಂಬ ಚೆನ್ನಾಗಿದೆ. ನನ್ನ ಚಾನಲ್ಗೆ Subscribe ಆಗಿ. ಧನ್ಯವಾದ. Thank you. Comment ಮಾಡಿ.